ಮೂರು ತಿಂಗಳ ಮುಂಚೆ ನಮ್ಮ ಶ್ರೇಯೋಭಿವೃದ್ಧಿ ಸಂಘದ ಅಡಿಯಲ್ಲಿ ಒಂದು ಸಹಕಾರ ಸಂಘ ಅಂತೇಳಿ ಒಂದು ಬೀದಿ ಬದಿ ವ್ಯಾಪಾರಸ್ಥರ ಒಂದು ಬ್ಯಾಂಕ್ ಇದೆ, ಸೊಸೈಟಿ ಬ್ಯಾಂಕ್. ಅದರ ಜನರಲ್ ಬಾಡಿ ಮೀಟಿಂಗಲ್ಲಿ ನಾನು ಕೆಲವು ಚರ್ಚೆಗಳನ್ನು ಅದರಲ್ಲಿ ಮಾಡುವಾಗ ಕೆಲವು ತಪ್ಪುಗಳನ್ನು ಅಧ್ಯಕ್ಷರ ಹತ್ರ ಬಂದಿದೆ. ಆ ಅಧ್ಯಕ್ಷರಿಗೆ ಉತ್ತರ ಕೊಡೋಕ್ಕಾಗದೆ ನಾನು ಮೌನವಾಗಿಯೇ ಹೇಳ್ತಾ ಇದ್ದೆ, ಮೌನವಾಗಿಯೇ ಹೇಳ್ತಾ ಇದ್ದೆ. ಏನು ನಾನು ಅದರಲ್ಲಿ ಏನು ಬೇರೆ ಏನು ಮಾತಾಡಿಲ್ಲ. ಇದರಲ್ಲಿ ಸ್ವಲ್ಪ ಸ್ವಲ್ಪ ಇದರಲ್ಲಿ ಸ್ವಲ್ಪ ಇದು ನಡೀತಾ ಇದೆ. ಇದನ್ನು ದಯವಿಟ್ಟು ಸರ್, ನಿಮ್ಮ ಎಲ್ಲ ಪ್ರೂಫ್ಗಳು ನಮ್ಮ ನಮಗೆ ಕಂಡು ಬರ್ತಾ ಇದೆ, ದಯವಿಟ್ಟು ಇದರಲ್ಲಿ ಈ ಥರ ಮಾಡಬಾರ್ದು ಅಂತೇಳಿ ನಾವು ಪ್ರೂಫ್ಗಳನ್ನಿಟ್ಟು ಹದಿನಾರು ಬಾಡಿ ಮೀಟಿಂಗ್ ಡೈರೆಕ್ಟ್ರ್ ಬ್ಯಾಂಕಿನ ಡೈರೆಕ್ಟ್ರ್ ಬಾಡಿ ಮೀಟಿಂಗಲ್ಲಿ ಅವರ ಬಗ್ಗೆ ಆರೋಪಗಳನ್ನು ಮಾಡುವಾಗ ಅವರು ನನಗೆ ಉತ್ತರ ಕೊಡೋಕ್ಕಾಗದೆ ನನ್ನ ಮೇಲೆ ಬಾಟ್ಲಿಯಿಂದ, ದೊಡ್ಡ ಬಾಟ್ಲಿ ಅದು, ಅದು ಚಿಕ್ಕ ಬಿಸ್ಲರಿ ಬಾಟ್ಲಿನಲ್ಲ ಸರ್, ಅದು ತಲೆಗೆ ಒಂದು ಏಟು ಬಿದ್ದರೆ ಸದ್ದ ಸಾಧಾರಣ ಒಂದು ಕೊಲೆ ಆಗುವ ಚಾನ್ಸಸ್ ಸಹ ಇದೆ, ಜೀವ ಹೋಗುವ ಚಾನ್ಸಸ್ ಸಹ ಇದೆ ಸರ್. ಅಂಥ ಬಾಟ್ಲಲ್ಲಿ ನಾನು ತಲೆಯನ್ನು ತಪ್ಪಿಸಿಕೊಂಡು ಅದು ಕೆಳಗೆ ಬಿತ್ತು, ನನ್ನ ಸೊಂಟಕ್ಕೆ ಬಿದ್ದು ನಾನು ವೆನ್ಲಾಕ್ ಹಾಸ್ಪಿಟಲಿಗೆ ನನ್ನನ್ನು ಜನರು ಕರ್ಕೊಂಡು ಬಂದರು. ನಾನು ವೆನ್ಲಾಕ್ ಹಾಸ್ಪಿಟಲಲ್ಲಿ ಒಂದು ದಿನ ಟ್ರೀಟ್ಮೆಂಟ್ ಮಾಡಿ ಅಲ್ಲಿ ಬೆಡ್ ಇಲ್ಲ ಅಂತೇಳಿ ನನಗೆ ನೋವನ್ನು ಸಹಿಸಲಿಕ್ಕಾಗದೆ ನಾನು ಹೈಲ್ಯಾಂಡಿಗೆ ಬಂದು ಒಂದು ದಿವಸ ಅಡ್ಮಿಟ್ ಆಗಿದೆ ಸರ್. ಅದರಲ್ಲಿ ಸಹ ಅವನ ಮೇಲೆ F I R three fifty three case ನಮ್ಮ ಬಂದರ್ ಸ್ಟೇಷನಲ್ಲಿ ಇಟ್ಟಿದ್ದಾರೆ. ಅದರಲ್ಲಿ ನನ್ನ ಪೊಲೀಸ್ನವರು ಎರಡು ಮೂರು ಸಲ ಕರ್ಕೊಂಡು ಸಹ ಇದು ಇತ್ಯರ್ಥ ಮಾಡಬೇಕು, ಇಲ್ಲದ್ರೆ ನಿನಗೆ ಡೇಂಜರ್ ಅಂತ ಕೆಲವಲ್ಲಿದ್ದ ಪೊಲೀಸ್ಗಳು ನನಗೆ ಹೇಳಿದರು. ನಿನ್ನ ಮೇಲೆ ಬೇರೆ ಬೇರೆ ಕೇಸುಗಳು ಅವರು ತಾಲ್ ದಾಖಲಿಸ್ತಾರೆ, ಅದು ಮತ್ತೆ ನಿನಗೆ ಡೇಂಜರ್ ಆಗ್ತದೆ, ನೀನು ನೀನು ದಯವಿಟ್ಟು ಈ ಕೇಸನ್ನು ನೀನು ಏನು ಮಾಡ್ತೀಯ ಅಂತೇಳಿ ಒಂದು ಎರಡು ಮೂರು ಸಲ ನನ್ನನ್ನು ಪೊಲೀಸ್ನವರು ಕರೆದ್ರು ಸಹ ನನಗೆ ಹೊಡೆದ ಅನ್ಯಾಯ ಇನ್ನೂ ಯಾರಿಗೆ ಆಗಬಾರ್ದಂತೇಳಿ ನಾನು ಆ ಎಫ್ ಐ ಆರನ್ನು ಮುಂದಕ್ಕೆ ತಗೊಂಡೋಗಿ ಸಾಕ್ಷಿ ಸಮೇತ ಅವರಿಗೆ ಮತ್ತು ಪೆನ್ ಡ್ರೈಯಲ್ಲಿ ಇದು ಮಾಡಿ ವಿಡಿಯೋ ಮಾಡಿ ಅವರು ವಿಡಿಯೋ ರೆಕಾರ್ಡ್ಗಳನ್ನೆಲ್ಲ ಡಿಲೀಟ್ ಮಾಡಿದರು. ಹತ್ತು ದಿವಸದ ನಂತರ ಪೊಲೀಸ್ನವರೊತ್ತಿಗೆ ನಾ ಹೇಳ್ತಾ ಇದ್ದೆ, ಮಾಜರ್ ಮಾಜರ್ ತಗೊಳ್ಳಿ ಸರ್, ಅಲ್ಲಿ ಸಿ ಸಿ ಕ್ಯಾಮರೆಯಲ್ಲಿ ಮಾಜರ್ ಇದೆ ತಗೊಳ್ಳಿ ಅಂತ. ಅವರು ಕೇರ್ಲೆಸ್ ಥರ ಮಾಡಿ ಇವರಿಗೆ ಬೇಕಾಗುವಂತ ಮಾಡಿ ಹತ್ತು ಸ ಹತ್ತು ದಿನದ ಒಳಗಡೆ ಇವರು ಅದನ್ನು ಡಿಲೀಟ್ ಮಾಡಿದರು. ಒಂದು ಪುಣ್ಯ ಇದರಲ್ಲಿ ನನ್ನಲ್ಲಿ ಆ ಸಿ ಸಿ ಕ್ಯಾಮರಾದ ಒಂದು ಇದಿತ್ತು, ನಾನೇ ಅದನ್ನು ನನ್ನ ನಾನು ರೆಕಾರ್ಡ್ ಮಾಡಿ ಪೆನ್ ಡ್ರೈಯಲ್ಲಿ ಹಾಕಿ ಪೊಲೀಸ್ ಸ್ಟೇಷನಿಗೆ ಒಂದು ಕೊಟ್ಟೆ. ನಮ್ಮ ಅಡ್ವೊಕೇಟ್ ಶಿವಪ್ರಸಾದ್ ಅಂತ ಹೇಳಿದ್ದಾರೆ, ಅವರಿಗೆ ಸಹ ಒಂದು ಕೊಟ್ಟೆ. ಮತ್ತು ನನ್ನ ಕೈಯಲ್ಲಿ ಸಹ ಒಂದು ಎಕ್ಸ್ಟ್ರಾ ಇದೆ.
ಅದರಲ್ಲಿ ಅದರ ಬಗ್ಗೆ ಅಲ್ಲಿ ಅವರು ಎಫ್ I R ತೆಗಿಬೇಕಂತೇಳಿ ನನ್ನ ಹತ್ರ ಸುಮಾರು ಸಲ ಬಂದು ನನ್ನ ಹತ್ರ ಅವರ ಪಾರ್ಟಿ ಮತ್ತು ಎಲ್ಲರೂ ಬಂದು ನನ್ನ ಹತ್ರ ಹೇಳಿದರು. ನಾನು ಯಾವುದೇ ಕಾರಣಕ್ಕೆ ನನಗೆ ಆಗಿದ ಅನ್ಯಾಯ ಇನ್ನೊಬ್ಬರಿಗೆ ಆಗಬಾರ್ದು ಅಂತೇಳಿ ನಾನು ಆ ಎಫ್ I ಆರನ್ನು ಹಿಂದೆ ತೆಗೆಯದೆ ತುಂಬ ಲೇಟು ಮಾಡಿದರು ಪೊಲೀಸ್ನವರು. ಮತ್ತೆ ಈಗ ಚಾರ್ಜ್ ಶೀಟ್ ಆಗಿ ಕೋರ್ಟಿಗೆ ಹೋಗಿದಂತ ಹೇಳ್ತಾರೆ. ನನಗೆ ಅದು ಅದರ ಬಗ್ಗೆ ಪೊಲೀಸ್ನವರು ಏನು ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ.